ನಮಸ್ತೆ. Shwetha Bhide ಅವರು ಬರೆದಿರುವಂತಹ ಪುಸ್ತಕ ಭರವಸೆಯೇ ಬದುಕು. ಬನ್ನಿ ನಮ್ಮ ಮುಂದಿನ ಚಾಪ್ಟರ್ನ ನೋಡೋಣ. ಚಾಪ್ಟರ್ ಹೆಸರು ಸಕಾಲಾಗಿದೆ ಆ್ಯಂಡ್ ನಾನು ಇದ್ರಲ್ಲಿ ಟ್ರೋಲ್ ಆಗ್ಬಿಟ್ಟಿದ್ದೆ ಗೊತ್ತಾ ನಿಮಗೆ. ಇನ್ಸ್ಟಾಗ್ರಾಮಲ್ಲೆಲ್ಲ ಸಿಕ್ಕಾಪಟ್ಟೆ ಓಡಾಡ್ತಾ ಇದೆ ಈ ವಿಡಿಯೋ. ಯಾವುದು? ಮದುವೆ ಆಗದಿದ್ರೆ ಖುಷಿಯಾಗಿರ್ತಿದ್ದೆ, ಮದುವೆ ಯಾಕೆ ಆಗ್ಬೇಕು ಅಂತ ಕೇಳಿದ್ದನ್ನ ಇಟ್ಕೊಂಡು ಎಷ್ಟು ಜನ ಟ್ರೋಲ್ ಮಾಡಿದ್ದಾರೆ ಗೊತ್ತಲ್ವಾ? ಓಕೆ, ಮದುವೆ ಆಗದಿದ್ರೆ ಖುಷಿಯಾಗಿರ್ತಿದ್ದೆ, ಹೌದಾ? ನೋಡೋಣ. ಹೌದಾ, ಇದು ಸತ್ಯನಾ? ಹಾಗಿದ್ರೆ ನೀವ್ ಯಾಕಿನ್ನ ಬಿಟ್ಟು ಹೋಗಿಲ್ಲ? ನೀವ್ ಯಾಕೆ ಸುಖವನ್ನ ಹುಡ್ಕೊಂಡು ಇನ್ನೆಲ್ಲೋ ಹೋಗಿಲ್ಲ? ಇದೇನಿದು ಈ ತರ ಅಸಂಬದ್ಧ ಪ್ರಶ್ನೆ ಕೇಳ್ತಾ ಇದ್ದಾರೆ ಅಂತ ಅನ್ಕೊಂಬೇಡಿ. ಅನೇಕರಿಗೆ ಇದೊಂದು ಅಸಮಾಧಾನದ ವಿಷಯ. ನಿಮ್ಮ ಅತ್ಯುತ್ತಮ ಮನಸ್ಥಿತಿ ಶುರುವಾಗಿರೋದೇ ಮನೆಯಿಂದ, ನಿಮ್ಮ ಮನಸ್ಸಿಂದ. ಅದೇ ನೀವು ಹೋಗಿ ಬಂದು ಇವಳನ್ನು ಮದ್ವೆ ಆಗಿದ್ದಕ್ಕೆ ನಾನು ಖುಷಿಯಾಗಿಲ್ಲ, ಇವ್ರ ಜೊತೆ ಇದ್ದು ಬದುಕಿ ನಾಶ ಮಾಡ್ಕೊಂಡೆ ಅಂತ ಒಬ್ಬರನ್ನೊಬ್ಬರು ದೂಷಿಸ್ತಾ ಕೂತ್ಕೊಂಡ್ರೆ ನಿಮ್ಮ ಬದುಕಿನಲ್ಲಿ ಯಾರಿಗೂ ತೃಪ್ತಿ ಸಿಗಲ್ಲ. ನಮ್ಮ ಸಾಮಾಜಿಕ ವ್ಯವಸ್ಥೆ ಆಗಿದೆ. ಮದುವೆ ನಿಮ್ಮ ಇಚ್ಛೆಯಂತೆ ಆಗಿರ್ಬೋದು, ಇಚ್ಛೆ ಇಲ್ದೇನೂ ಆಗಿರ್ಬೋದು. ಅನೇಕ ಸಲ ಮದುವೆ ಮನೆಯವರ ಒತ್ತಾಯಕ್ಕೂ ಆಗ್ಬೋದು. ಅಜ್ಜಿಗೆ ಹುಷಾರಿಲ್ಲ ಅಂತಾನೋ, ಅಪ್ಪಂಗೆ ಹೆಣ್ಣನ್ನ ಕೊಟ್ಟು ಮದ್ವೆ ಮಾಡ್ಬಿಟ್ರೆ ರೆಸ್ಪಾನ್ಸಿಬಿಲಿಟಿ ಕಡಿಮೆ ಆಗುತ್ತೆ ಅಂತಾನೋ, ಏಜ್ ಆಗ್ತಿದೆ ಅಂತಾನೋ, ನಾನು ಯಾರಿಗೋ ಮಾತು ಕೊಟ್ಟಿದ್ದೆ ನೀನು ಅವ್ರನ್ನೇ ಮದ್ವೆ ಆಗ್ಬೇಕು ಅಂತಾನೋ, ಏನೋ ಮಾಡಿ ಒಟ್ನಲ್ಲಿ ಮದ್ವೆ ನಮ್ಮ ಇಷ್ಟ ಇಲ್ದೇನೂ ಕೂಡ ಆಗಬಹುದು. ಅಥವಾ ಪ್ರೀತಿಸಿ ಕೂಡ, ಅಂದ್ರೆ ಇವಳೇ ನನ್ನ ಜೀವ, ಇವಳೇ ನನ್ನ ಸಂಗಾತಿ, ಇವನ್ನ ಬಿಟ್ಟು ನಾನು ಬದುಕೋಕ್ ಸಾಧ್ಯನೇ ಇಲ್ಲ ಅನ್ನೋ ಹುಡುಗ, ಇವನೇ ನನ್ನ ಕನಸಿನ ಹುಡುಗ ಅನ್ನೋ ಹುಡುಗಿ, ಅವಳು ಇವಳು ಮದ್ವೆಯ ಬಂಧನಕ್ಕೆ ಬಿದ್ದು ಕೆಲವೊಮ್ಮೆ ಮನೆಯವ್ರನ್ನೆಲ್ಲ ಒಪ್ಪಿಸಿ ಹೇಗೋ ಮಾಡಿ ಮದ್ವೆ ಆಗ್ಬೋದು. ಈಗ ಇಷ್ಟ ಇದ್ದು ಮದ್ವೆ ಆಗಿರ್ಬೋದು, ಇಷ್ಟ ಇಲ್ದೇನೂ ಮದ್ವೆ ಆಗಿರ್ಬೋದು. ಆದ್ರೆ ನೋಡೋಣ, ಹೇಗೋ ಒಂದು ರೀತಿ ಮದ್ವೆ ಮಾಡ್ಕೊಂಡ್ರೆ ಮುಗೀತು, ಅಥವಾ ಮದ್ವೆ ಆದ್ರೆ ಮುಗೀತು ಅಂದುಕೊಂಡು ನಿಟ್ಟುಸಿರು ಬಿಡೋಕೆ ಸಾಧ್ಯ ಇಲ್ಲ. ಅಸಲಿ ಬದುಕು ಈಗ ಶುರು. ಭಯಂಕರ ಒಳ್ಳೆಯ ಹುಡುಗ ಅನ್ಸ್ದೋನು ಒರಟ ಅನ್ಸ್ಬಿಡ್ಬೋದು, ಅಪ್ಪ ಅಮ್ಮನ ಬಾಲ ಇಟ್ಕೊಂಡು ಓಡಾಡ್ತಿದ್ದಾನೆ ಅನ್ಸ್ಬೋದು, ಚಿಕ್ಕ ಚಿಕ್ಕ ವಿಷಯಕ್ಕೆ ಭಾರಿ ಕಾಳಜಿ ತಗೊಳ್ತಿದ್ದಿದ್ ಹುಡುಗ ಇವತ್ತು ದೊಡ್ಡ ದೊಡ್ಡ ವಿಷಯನ ಕೇರ್ ಮಾಡ್ತಿಲ್ಲ ಅನ್ಸ್ಬೋದು. ಎಲ್ಲೋ ಒಂದ್ ಕಡೆ ಇನ್ನು ಅವಳು ಹೊರಗೆ ಎಲ್ಲೋ ಒಮ್ಮೆ ಸಿಗುವಾಗ ಏನೋ ಒಂದು ಡಿಸಿಪ್ಲಿನ್ ಲೈಫ್ ಇಲ್ಲ ಇವನ್ಗೆ ಅನ್ಸ್ಬೋದು. ಮೊದಲು ಇದ್ದಂಥ ಪ್ರೀತಿ ಕಾಳಜಿ ಇವಾಗ ಕಿರಿಕಿರಿ ಆಗ್ಬೋದು. ಆ್ಯಂಡ್ ಅಪ್ಪ ಹುಡ್ಗಂಗೂ ಕೂಡ ಇವಳಿನ್ನೂ ಅಪ್ಪ ಅಮ್ಮನ ಜೊತೆನೆ ಹೊಂದ್ಕೊಂಡಿಲ್ಲ, ನಮ್ಮಪ್ಪ ಅಮ್ಮನ ಜೊತೆ ಇವಳು ಹೊಂದ್ಕೊಂಡಿಲ್ಲ, ಹೆಚ್ಚು ಖರ್ಚು ಮಾಡ್ತಾಳೆ, ಮನೇಲಿ ಸರಿಯಾಗಿ ಕೆಲಸ ಮಾಡಲ್ಲ, ಬರೀ ಅಮ್ಮನ ಜೊತೆನೆ ಮಾತಾಡ್ತಾ ಇರ್ತಾಳೆ ಅಂತ ಹುಡುಗಿ ಮೇಲೂ ಕಂಪ್ಲೇಂಟ್ಸ್ ಬರ್ಬೋದು. ಯಾಕಂದ್ರೆ ನಾವು ಒಂದು ಇಮ್ಯಾಜಿನೇಷನ್ ಮಾಡ್ಕೊಂಡ್ಬಿಟ್ಟಿರ್ತೀವಿ. ಏನಂತ, ಎಲ್ಲವೂ ಮೊದಲಿನ ಹಾಗೆ ಸತ್ಯವಾಗಿರೋದು ಏನು ಸತ್ಯವಾಗಿರುತ್ತೆ, ಯಾವಾಗ್ಲೂ ವ್ಯಕ್ತಿಗಳು ಬದಲಾಗಲ್ಲ, ಇದೇ ಜೀವನ ಅನ್ನೋ ಇಮ್ಯಾಜಿನೇಷನ್ ಮಾಡ್ಕೊಂಡಿರ್ತೀವಿ. ಮದುವೆ ಅಂದ್ರೆ ಹೀಗೇ ಇರ್ಬೇಕು ಅನ್ನೋ ನಮ್ದೇ ಆದಂತ ಕಲ್ಪನಾ ಲೋಕದಲ್ಲಿ ನಾವು ಫಿಕ್ಸ್ ಮಾಡ್ಕೊಂಡ್ಬಿಟ್ಟಿರ್ತೇವೆ. ಸತ್ಯ ಏನು ಅಂತ ಅಕ್ಸೆಪ್ಟ್ ಮಾಡ್ಕೊಳ್ಳೋ ಧೈರ್ಯ, ನೋಡೋ ಧೈರ್ಯ, ಅದನ್ನ ಇಮ್ಯಾಜಿನೇಷನ್ ಮಾಡ್ಕೊಳ್ಳೋ ಧೈರ್ಯ ಯಾರಿಗೂ ಇರೋದಿಲ್ಲ. ಹಾಗಾಗಿ ನಮ್ಮ ಭಾವನೆಗಳನ್ನ ನಾವು ದಿನನಿತ್ಯ ಜಗಳ ಕಾಯ್ದಾಡ್ಕೊಂಡು ಮನಸ್ಸಿನೊಳಗೆ ಕಿರಿಕಿರಿ ಕಿಡಿಯನ್ನ ಹಚ್ಕೊಂಡು ಕೊನೆಗೆ ನಗೆಯ ನಾಟಕವನ್ನ ಮಾಡ್ತಾ ನಾವು ಖುಷಿಯಾಗಿದ್ದೀವಾ ಅಂಥದ್ದು ಆ ಥರ ಏನಾದ್ರೂ ಇದ್ರೆ ಸ್ವಲ್ಪವಾದ್ರೂ ಸರಿ ಮಾಡ್ಕೊಳ್ಳೋ ಪ್ರಯತ್ನ ಮಾಡ್ತೀರಾ? ಮಾಡ್ಬೋದಲ್ವಾ? ಓಕೆ. ಇದಕ್ಕೂ ಮೊದಲು ಅನೇಕ ಸಲ ನಿಮಗೆ ನೆಗೆಟಿವ್ ಅನಿಸ್ದಾಗ ದೂರವಿರಿ ಅನ್ನೋ ಸಲಹೆ ನೀಡಿದ್ದಾಗಿದೆ. ಹಾಗಂದ ಮಾತ್ರಕ್ಕೆ ಮಡದಿಯನ್ನೋ ಪತಿಯನ್ನೋ ಬಿಟ್ಟು ಬೇರೆ ಹೋಗ್ಬೇಕು ಅಂತ ಅಲ್ಲ. ತೀರಾ ಅನಿವಾರ್ಯದ ಕಾರಣಗಳನ್ನ ಬಿಟ್ಟು ಬೇರೆ ಎಲ್ಲೂ ಕೂಡ ನಾವು divorce ತಗೋಬಾರ್ದು. ನಾನಿದನ್ನ ನಮ್ಮ ಸಂಬಂಧಗಳ ವರ್ಕ್ಶಾಪಲ್ಲಿ ಕ್ಲಿಯರ್ ಆಗಿ ಹೇಳ್ತೀನಿ. ನನ್ನ ಪ್ರಕಾರ, ನಾನ್ ನೋಡಿರೋ ಪ್ರಕಾರ ಅಥವಾ ನಾನು ನೋಡೋ ದೃಷ್ಟಿಕೋನದ ಪ್ರಕಾರ ಹೇಳ್ತೀನಿ, ಮದುವೆ ಆದಮೇಲೆನೆ ನಮಗೆ ನಿಜವಾದ ಮೆಚ್ಯೂರಿಟಿ ಬರುತ್ತೆ, ಮೆಂಟಲಿ, ಎಮೋಷ್ನಲಿ. ಓಕೆ, ಮದುವೆ ಜೀವನಾನೇ ನಮಗೆ ಅಡ್ಜಸ್ಟ್ಮೆಂಟ್ ಅಂದ್ರೆ ಏನು, ಜವಾಬ್ದಾರಿ ಅಂದ್ರೆ ಏನು, ಒಬ್ರಿಗೊಬ್ರಿಗೋಸ್ಕರ ತ್ಯಾಗ ಮಾಡೋದು ಅಂದ್ರೆ ಏನು ಅನ್ನೋದು ನಿಜವಾದ ಅರ್ಥ ನಮಗೆ ಅರ್ಥ ಆಗೋದೇ ಮದ್ವೆ ಆದ್ಮೇಲೆ. ಆ್ಯಂಡ್ ನನ್ನ ಪ್ರಕಾರ ಮದ್ವೆ ಆದ್ಮೇಲೆನೆ ನಮ್ಮಲ್ಲಿರೋ ಶಕ್ತಿ ನಮಗೆ ಅರ್ಥ ಆಗತ್ತೆ. ನಾವ್ ಅನ್ಕೊಂಡಿದ್ದೀವಿ ಮದ್ವೆ ಆದ್ಮೇಲೆ ನಾವು ಕುಗ್ಗ್ ಹೋಗ್ತೀವಿ ಅಂತ, ಅಲ್ಲ, ನಾವು ನಮ್ಮ ಶಕ್ತಿಯನ್ನ ಹೆಚ್ಚು ಮಾಡ್ಕೊಳ್ತಾ ಇಲ್ಲ, ನಾವು ಕುಗ್ಗ್ ಹೋಗ್ತಾ ಇದೀವಿ ಅಂತ ಅನ್ಕೊಂಡು ಕುಗ್ಗ್ ಹೋಗ್ತಾ ಇದೀವಿ. ಆಕ್ಚುಲಿ ಮದ್ವೆ ಆದ್ಮೇಲೆನೆ ನಾವು ಜೀವನದ ನಿಜವಾದ ಪಾಠನ ಕಲಿಯೋಕೆ ಸಾಧ್ಯ. ಒಂದು ಅನ್ಕಂಫರ್ಟಬಲ್ ಜಾಗದಲ್ಲಿ ಇದ್ದಾಗ್ಲೇನೆ ನಮ್ಗೆ ಕಂಫರ್ಟಬಲ್ ವ್ಯಾಲ್ಯೂ ಅರ್ಥ ಆಗುತ್ತೆ ಆ್ಯಂಡ್ ನಮ್ಮ ಸಾಮರ್ಥ್ಯ ಏನು ಅಂತ ಅರ್ಥ ಮಾಡ್ಸುತ್ತೆ. ಅಡ್ಗೆನೇ ಮಾಡಕ್ ಬರ್ದೇ ಇರೋರು ಅಡ್ಗೆ ಕಲಿತೀವಿ, ನಾನು ಯಾರ ಜೊತೆನೂ ಹೊಂದ್ಕೊಳ್ಳಲ್ಲ ಅನ್ನೋರು ಎಲ್ಲಾರ ಜೊತೆ ಹೊಂದ್ಕೊಳ್ಳೋಕೆ ಸ್ಟಾರ್ಟ್ ಮಾಡ್ತೀವಿ, ನಾನು ಯಾವ ಫಂಕ್ಷನ್ಸ್ಗೂ ಹೋಗಲ್ಲ ಅನ್ನೋರು ಎಲ್ಲ ಫಂಕ್ಷನ್ಸ್ನು ಅಟೆಂಡ್ ಮಾಡ್ತೀವಿ, ನಾನು ಹಿಂಗೆ ಇರೋದು ಅಂತ ಅನ್ನೋರು ಮದ್ವೆ ಆದ್ಮೇಲೆ ಅವ್ರಿಗೋಸ್ಕರ ನಮ್ಮ ಬಟ್ಟೆ, ನಮ್ಮ ಏನಂತ ಲೈಫ್ ಸ್ಟೈಲ್ನ ಬದಲು ಮಾಡ್ಕೊಂತೀವಿ. ಹಾಗಂತ ಇದು ಯಾವುದು ಕೂಡ ನಮ್ಮ ತನಾನ ಬಿಟ್ಬಿಟ್ಟು ನಾವು ನಮ್ಮ ಸ್ವಂತಿಕೆನ ಬಿಟ್ಬಿಟ್ಟು ಬದುಕ್ತಾ ಇದೀವಿ ಅಂತ ಅಲ್ಲ. ಅದೇ ನಮ್ಗೆ ಮದ್ವೆ ಕಲ್ಸೋದು. ಒಬ್ರು ಒಬ್ರಿಗೋಸ್ಕರ ಬಿಡೋದಿದ್ಯಲ್ಲ, ಅದ್ ಯಾವತ್ತೂ ಲಾಸ್ ಅಲ್ಲ. ನಮ್ಮ ಹಸ್ಬೆಂಡ್ಗೋಸ್ಕರ ಅಥವಾ ನಮ್ಮ ವೈಫ್ಗೋಸ್ಕರ ನಾವು ಮಾಡುವಂತ ಕೆಲವು ತ್ಯಾಗಗಳು ಅದು ಪ್ರೀತಿನೇ ಆಗತ್ತೆ ಹೊರ್ತು ಅದರಿಂದ ಖಂಡಿತ ದುಃಖ ಅಂತೂ ಆಗಲ್ಲ. ಸೊ ಇದು ನಮ್ಗೆ ಗೊತ್ತಿರ್ಬೇಕು. ಯಾಕೆ ಅಂದ್ರೆ ನಾವು ಈ ಥರ ಬದುಕಿದ್ರೆ ಮಾತ್ರ ನನಗೆ ಮರ್ಯಾದೆ ಅಂತ ಅನ್ಕೊಂಡಿರ್ತೀನಿ. ಹಾಗಲ್ಲ. ಸಮ್ಟೈಮ್ಸ್ ನಮ್ಮ ಗಂಡನ ಎದುರುಗಡೆ ನಾವು ತಲೆ ಬಾಗ್ದಾಗ ಮೇ ಬಿ ಏನು ಹೇಳ್ತಾರೆ, ಅದೇ ನಮ್ಮ ನಿಜವಾದ ಸ್ಟ್ರೆಂತ್ ಆಗಿರ್ಬೋದು. ಸೇಮ್ ಗಂಡಂಗೂ ಕೂಡ. ಸೊ ಸಂಬಂಧಗಳಲ್ಲಿ ಆ್ಯಕ್ಚುಲಿ ಸೋತ್ರೇನೆ ನಿಜವಾಗ್ಲೂ ಖುಷಿ ಇರೋದು. ನಿಮ್ಮನ್ನು ನೀವು ಕಳ್ಕೊಂಡು, ನಿಮ್ಮನ್ನು ನೀವು ಕುಗ್ಗಿಸ್ಕೊಂಡು, ನೀವು ನಿಮ್ಮ ತನವನ್ನ ಬಿಟ್ಟು ಬದುಕಿ ಅಂತ ಹೇಳ್ತಿಲ್ಲ, ಬಟ್ ಎಷ್ಟೊಂದು ಸ್ಯಾಕ್ರಿಫೈಸ್ ಮಾಡುವಂಥದ್ದನ್ನು ಸ್ಯಾಕ್ರಿಫೈಸ್ ಮಾಡದೆ ಅಹಂಕಾರದಿಂದ ಬದುಕ್ತಿರ್ತೀವಿ ಅಲ್ವಾ? ಅದು ನಮಗೆ ಮದುವೆ ಲೈಫ್ನ ಎಫೆಕ್ಟ್ ಮಾಡ್ತಾ ಇರುತ್ತೆ ಹೊರ್ತು ಖಂಡಿತ ಮದುವೆ ಲೈಫ್ ಅಲ್ಲ. ಓಕೆ, ಅದು ಹೆಂಗೆ ಅಂತ ನೋಡೋಣ ಇನ್ನ ಡೀಪಾಗಿ. ನಮ್ಮ ಸಂಬಂಧಗಳ ವರ್ಕ್ಶಾಪಲ್ಲಿರೋರಿಗೆ ಗೊತ್ತಾಗ್ತಾ ಇರುತ್ತೆ ಯಾರಿಂದ ಪ್ರಾಬ್ಲಮ್ ಆಗ್ತಿದೆ ಅಂತ, ಆಯ್ತಾ? ಸೊ ಇಲ್ಲಿ ಒಂದು ಗಾದೆ ಮಾತಿದೆ, ತೊಟ್ಟ ಬಳೆಗಳನ್ನು ಕೊಡುವಿದ್ರೆ ಹೋಗಲ್ಲ ಅಲ್ವಾ? ಸೊ ನಾವು ಬಳೆ ಹಾಕೊಂಡಿದೀವಿ ಅಂದ್ರೆ ಬಳೆನ ಹಿಂಗ್ ಕೊಡುವುದ್ರೆ ಹೇಗ್ ಬೀಳಲ್ವೋ ಹಾಗೆ ಕೆಲವು ಸಂಬಂಧಗಳು ಹಂಗ್ ಕಳ್ಸಕ್ಕಾಗಲ್ಲ. ಬಯಸಿಯೋ ಬಯಸ್ದೆಯೋ ಅದು ನಮ್ ಜೊತೆಗೆ ಬಂದ್ಬಿಟ್ಟಿರುತ್ತೆ. ಬೇಸರ ಮಾಡ್ಕೊಂಡು ಕುಳಿತುಕೊಂಡ್ರೆ ನಮ್ಮದೇ ಮನಸ್ಸು ನೋವಾಗತ್ತೆ ಹೊರತು ಮತ್ತೇನೂ ಆಗಲ್ಲ. ಕೆಲವರು ಬದಲಾಗ್ತಾ ಇರ್ತಾರೆ, ಕೆಲವರು ನಿಧಾನವಾಗಿ ಬದಲಾಗ್ತಾರೆ, ಕೆಲವರು ಬದಲೇ ಆಗಲ್ಲ. ಮೊದಲ ಎರಡು ಯಾರಿದ್ದಾರೆ ಅವರಿಗೋಸ್ಕರ ನಾವು ಪ್ರಯತ್ನ ಮಾಡೋಣ. ಇನ್ ಕೇಸ್ ಬದಲಾಗದೇ ಇರೋರು ಏನಾದ್ರೂ ಇದ್ದಾರೆ ನಮ್ಮ ಗಂಡ ಅಥವಾ ನಮ್ಮ ಹೆಂಡತಿ ಅಂದ್ರೆ, ಚಿಲ್, ನಿಮ್ಮ ಖುಷಿ, ನಿಮ್ಮನ್ನಾದ್ರೂ ನೀವು ಖುಷಿಯಾಗಿ ಇಟ್ಕೊಳ್ಳೋಕ್ಕೆ ಪ್ರಯತ್ನ ಮಾಡಿ. ನಿಮ್ಮನ್ನ ಬೇರೆ ಯಾರು ಅದನ್ನ ಕೆಳಗಡೆ ಮಾಡದೇ ಇರೋ ತರ ನೋಡ್ಕೊಳ್ಳಿ. ಹೌದು, ಜೊತೆ ಇರೋರು ಎಲ್ಲಾ ರೀತಿಯಲ್ಲೂ ನಮಗೆ ಸಹಕರಿಸ್ಬೇಕು, ಜೊತೆಯಾಗಿ ನಡೆಯಬೇಕು ಎನ್ನುವ ಬಯಕೆ ತಪ್ಪಲ್ಲ. ಅದಾಗದೇ ಇದ್ದಾಗ ನಮ್ಮ ಸಮಯವನ್ನ ಅದ್ರ ಮೇಲೆ ಹಾಕೊಂಡು ಟೈಮ್ ವೇಸ್ಟ್ ಮಾಡ್ತೀವಲ್ವಾ, ಅದು not fair ಅಂತ ಇಲ್ಲಿ ಹೇಳ್ತಾ ಇದ್ದಾರೆ. ಆ್ಯಂಡ್ ನಮಗೆ ಬೇಕಾದದ್ದು ಹುಡುಕುವ ಬರದಲ್ಲಿ ನಮ್ಮ ನೆಮ್ಮದಿಯನ್ನ ನಾವು ಹಾಳು ಮಾಡ್ಕೊಳ್ತೀವಿ. ಸೊ ಒಂದು ಚಿಕ್ಕ ಸ್ವಾರ್ಥ, ತಣ್ಣನೆಯ ಸ್ವಪರಿವರ್ತನೆ ಕೊನೆ ಪಕ್ಷ ನಿಮ್ಮ ನೆಮ್ಮದಿಯನ್ನ ನಿಮಗೆ ಮರಳಿ ಕೊಡುತ್ತೆ. ನಿಮ್ಮ ಸಂಗಾತಿ ನಿಮಗೆ ಧನಾತ್ಮಕವಾಗಿ ಬೆಂಬಲ ನೀಡ್ತಾ ಇಲ್ಲ ಅಂದ ಮೇಲೆ ಅವರಿಂದ ಇನ್ನೂ ಎಕ್ಸ್ಪೆಕ್ಟೇಷನ್ ಇಟ್ಕೊಂಡು ನಿಮಗೆ ನೋವಾಗತ್ತೆ, ಜಗಳ ಆಗತ್ತೆ, ನಿಮ್ಮ ಶಕ್ತಿ ವ್ಯರ್ಥವಾಗತ್ತೆ. ಇನ್ನು ಬದುಕು ತುಂಬಾ ಇದೆ, ಅದು ಒಂದೇ ಅಲ್ಲ. ನಿಮ್ಮ ಖುಷಿಯನ್ನು ನೆಮ್ಮದಿಯನ್ನು ನೀವೇ ಕಂಡುಕೊಂಡು ಹುಡುಕ್ಬೇಕಾಗಿದೆ. ಬೇರೆ ಯಾರು ನಿಮಗೆ ಸಹಾಯ ಮಾಡಲ್ಲ, ನಿಮಗ್ ನೀವೇ ಸಹಾಯ ಮಾಡ್ಕೊಬೇಕು. ಸೊ ಮದುವೆ ನಮ್ಮ ಜೀವನನ ಹಾಳು ಮಾಡ್ತಾ ಇಲ್ಲ, ಮದುವೆನ ನಾವು ಯಾವ ರೀತಿ ಬ್ಯಾಲೆನ್ಸ್ ಮಾಡಬೇಕು ಗೊತ್ತಾಗ್ತಾ ಇಲ್ಲ. ಮದುವೆ ನಮ್ಮ ಜೀವನನ ಹಾಳು ಮಾಡ್ತಾ ಇಲ್ಲ. ಮದುವೆಗೆ ನಮ್ಮ ಮೈಂಡ್ ಆ್ಯಂಡ್ ನಮ್ಮ ಎಮೋಷನ್ಸ್ ಪ್ರಿಪೇರ್ ಆಗದೇ ಇದ್ರೆ ನಮಗೆ ಪ್ರಾಬ್ಲಮ್ ಆಗುತ್ತೆ. ಆ್ಯಂಡ್ ಮದುವೆ ಅನ್ನೋದು ಒಂದು ನಿಜವಾದ ಕಲಿಕೆಯ ತರಬೇತಿ ಕೇಂದ್ರ, ಟ್ರೈನಿಂಗ್ ಫೀಲ್ಡ್ ಅಂದರೆ ತಪ್ಪಾಗಲ್ಲ. ಓಕೆ, ಮ್ಯಾರೇಜ್ ಅನ್ನೋದು ಪರ್ಫೆಕ್ಟ್ ಫೀಲ್ಡ್ ಅದು ನಮಗೆ ಕಲಿಯೋದಕ್ಕೆ, ನಮ್ಮನ್ನ ಸರಿ ಮಾಡೋದಕ್ಕೆ. ಹಾಗೆ ಇಲ್ಲಿ ಕೊನೆಯಲ್ಲಿ ಹೇಳಿದ್ವಲ್ಲ, ಮ್ಯಾಮ್ ನನ್ನ ಗಂಡ ಕುಡಿತಾರೆ, ಮ್ಯಾಮ್ ನನ್ನ ಗಂಡ ಹಂಗೆ ಮಾಡ್ತಾರೆ ಹಿಂಗೆ ಮಾಡ್ತಾರೆ, ಅಂಥವ್ರ ಜೊತೆ ಹೇಗೆ ಬದುಕಬೇಕು? ಸಿ, divorce ತಗೊಳ್ಳೋ ಅಂತ ಹಂತಕ್ಕೆ ಯಾವಾಗ ಹೋಗುತ್ತೆ? ನಮ್ಮ ಪ್ರಾಣ, ನಮ್ಮ ಮಾನ ಆ್ಯಂಡ್ ನಮಗೆ ಅಬ್ಯೂಸ್ ಆಗ್ತಾ ಇದ್ರೆ ಖಂಡಿತ ನಾವು ಅದರಿಂದ ಹೊರಗೆ ಬರಬೇಕು. ಅಥವಾ ನಮ್ಮ ಮಕ್ಕಳ ಜೀವನಕ್ಕೆ ತುಂಬ ದೊಡ್ಡದಾದಂತಹ ಪೆಟ್ಟು ಬೀಳುತ್ತೆ ಅಂದಾಗ ಖಂಡಿತ ನಾವು divorce ತಗೊಳ್ಳೋದ್ರಲ್ಲಿ ಅರ್ಥ ಇದೆ. ಆದ್ರೆ ಅದು ಬಿಟ್ಟು ಮಿಕ್ಕಿದ ಯೋಚನೆ ಮಾಡ್ರಪ್ಪ, ಅದಕ್ಕೆಲ್ಲ divorce ತಗೋಬೇಕಾ ಅಂತ, ಆಯ್ತಾ? ಎಷ್ಟೋ ಸಲ ಸಮ್ಟೈಮ್ಸ್ ಏನಾಗುತ್ತೆ ಗೊತ್ತಾ, ನಾವು ಫ್ರೆಂಡ್ ಆಗಿ ಕೂಡ ಹಸ್ಬೆಂಡ್ ಜೊತೆ ವೈಫ್ ಜೊತೆ ಇದ್ಬಿಡ್ಬೋದು. ಲೈಕ್ ಬೇರೆ ಇನ್ನೇನು ಎಕ್ಸ್ಪೆಕ್ಟೇಷನ್ಸ್ ಇಲ್ಲ, ಆಸ್ ಎ ಫ್ರೆಂಡ್ ಆಗಿ ಸರ್ವಿಸ್ ಮಾಡಿಕೊಂಡು ಪ್ರೀತಿ ಕೊಟ್ಕೊಂಡು ಖಂಡಿತ ಇರ್ಬೋದು. ಸೊ ಅದು ಎಲ್ಲವೂ ನಮ್ಮ ನಮ್ಮ ಮನಸ್ಸಿನ ಒಂದು ಡಿಸಿಷನ್ಸ್ ಮೇಲೆ ಆ್ಯಂಡ್ ಕಲಿಯೋದ್ರ ಮೇಲೆ, ಸ್ಕಿಲ್ ಮೇಲೆ ಡಿಪೆಂಡ್ ಆಗಿರುತ್ತೆ. ನನಗೆ ಒಬ್ಬರು ಲೇಡಿ ಇದ್ದಾರೆ. ಸೊ ಅವರು ಹಸ್ಬೆಂಡ್ ತುಂಬ ಕುಡ್ದು ಸಿಕ್ಕಾಪಟ್ಟೆ ಪ್ರಾಬ್ಲಮ್ ಮಾಡ್ತಾಯಿದ್ರು. ಇವರು ಮನೇಲಿ ಬರೀ ಅಡುಗೆ ಮಾಡಾಕು, ಅವ್ರಿಗೆ ನಾನ್ ವೆಜ್ ಮಾಡು, ಬರೀ ಕುಡಿಯೋಕ್ಕೆ ಕೊಡು, friends ಬರೋದು ಅವ್ರಿಗೂ ಕೊಡು, ಬರೀ ಈ ಥರ ಆಗ್ಬಿಟ್ಟಿತ್ತು. ಇವರು ಸುಮಾರು 10 ವರ್ಷ ಹೀಗೆ ಮಾಡಿದ್ದಾರೆ. ಸೊ ನಮ್ಮ ಸೆಷನ್ಗೆ ಬಂದಮೇಲೆ ನಾನು ಅವ್ರಿಗೆ ಹೇಳ್ದೆ, ಈ ಥರ ಈ ಥರ ಈ ಥರ, ಓಕೆ ಆಯಿತು, ನಿಮ್ಗೆ ಏನೇನೆಲ್ಲ ನಿಮ್ಮ ಲೈಫಲ್ಲಿ ಮಿಸ್ ಮಾಡ್ಕೊಳ್ತಿದ್ದೀರಾ ಅನ್ಸುತ್ತೆ ಅಂತ ಕೇಳಿದೆ. ಅವರು ಎಲ್ಲನೂ ಮಿಸ್ ಮಾಡ್ಕೊಂಡಿದ್ದೀನಿ ನನ್ನ ಮದುವೆ ಆದಮೇಲೆ. ಆಯಿತು ಹೇಳಿ, ಯಾಕಂದರೆ ಚಿಕ್ಕ ವಯಸ್ಸಲ್ಲಿ ಮದುವೆ ಆಯಿತು. ಈಗ ಇನ್ನು ಅವ್ರು ನೋಡೋಕ್ಕೆ ಈಗ ಅವ್ರಿಗೆ ಆ್ಯಕ್ಚುಲ್ ಆಗಿ 38, ಓಕೆ, ಇವಾಗ ಅವ್ರಿಗೆ ಒಂದು 40 ಇಯರ್ಸ್ ಅಂತ ಅನ್ಕೊಳ್ಳಿ. ಆಲ್ರೆಡಿ ಅವ್ರಿಗೆ ಒಂದು 20 ಇಯರ್ಸ್ ಮಗ ಇದ್ದಾನೆ, ಅವ್ರಿಗೆ ಮದುವೆ ಆಗಿದೆ ಅಂದರೆ ಆಲ್ರೆಡಿ ದೊಡ್ಡ ಮಗನೇ ಇದ್ದಾನೆ ಅವ್ರಿಗೆ. ನೋಡೋಕ್ಕಿನ್ನೂ ಇವ್ರು ಚಿಕ್ಕವರು, ಅಂದರೆ ತುಂಬ ಚಿಕ್ಕ, ಆಲ್ರೆಡಿ 2 ಮಕ್ಕಳಿದ್ದಾರೆ. ನಾನು ಯಾಕೆ ಇದನ್ನು ಹೇಳ್ತಾ ಇದ್ದೀನಿ ಅಂದರೆ, ತುಂಬ ಚಿಕ್ಕ ವಯಸ್ಸಲ್ಲೇನೆ ಕೆಲವ್ರಿಗೆ ಮದುವೆ ಆಗ್ಬಿಟ್ಟಿದೆ, ಅದು ಸಫರ್ ಆಗ್ತಾ ಇದ್ದಾರೆ. ಸೊ ಅವರು ನಮ್ಮ ಸೆಷನ್ ಬಂದ್ಮೇಲೆ ಕೇಳಿದೆ, ಏನು ಮಿಸ್ ಮಾಡ್ಕೊಳ್ತಿದ್ದೀರಾ, ಏನೇನೇನೋ ಹೇಳಿದ್ರು. ಅವಾಗ ನಾನು ಅವ್ರಿಗೆ ಹೇಳಿದೆ, ಓಕೆ, ಇವತ್ತಿಂದ ನೀವು ನಿಮ್ಮ ಲೈಫಲ್ಲಿ ನಿಮಗೋಸ್ಕರ ಏನಾದರೂ ಮಾಡ್ಕೊಳಕ್ಕೆ ಸ್ಟಾರ್ಟ್ ಮಾಡ್ಬೋದಾ? ನಮ್ಮ ಹಸ್ಬೆಂಡ್ ಬಿಡಲ್ಲ, ಅದೆಲ್ಲ ಬಿಡಿ, ನೀವು ರೆಡಿ ಇದ್ದೀರಾ ಮಾಡೋಕ್ಕೆ? ಹ್ಞೂ, ಮಾಡೋಕ್ಕೆ ರೆಡಿ ಇದ್ದೀನಿ. ಫಸ್ಟು ನಿಮ್ಮ ಹಸ್ಬೆಂಡ್ಗೆ ಹೋಗಿ ಹೇಳಿ, ನಾನು ಇವಾಗ ಇದರ ಏನೋ ಸ್ಟಾರ್ಟ್ ಮಾಡ್ತಾ ಇದ್ದೀನಿ ಅಂತ ಹೇಳಿ ಅವ್ರಿಗೆ ಯೋಗ ಪ್ರಾಕ್ಟೀಸ್ ಮಾಡೋಕ್ಕೆ ಶುರು ಮಾಡಿದ್ರು. ಯೋಗ ಕಲಿಯೋಕ್ಕೆ ಸ್ಟಾರ್ಟ್ ಮಾಡಿದ್ರು. ಬೆಳಗ್ಗೆ 1 ಅವರ್ ಯೋಗಾಗೆ ಹೋಗೋಕ್ಕೆ ಶುರು ಮಾಡಿದ್ರು. ಸಮಥಿಂಗ್ ಹೊಸ friends ಆದರು ಯೋಗಾದಲ್ಲಿ, ನಾನು ಏನೋ ಮಾಡ್ತೀನಿ ಅನ್ನೋ ಭರವಸೆ ಬಂತು, ಭರವಸೆಯ ಬದುಕು. ಸೊ ಸ್ಟಾರ್ಟ್ ಮಾಡಿದ್ರು. ಅದಾದ ಮೇಲೆ ಹಸ್ಬೆಂಡ್ಗೆ ಅಡುಗೆ ಮಾಡ್ಕೊಡೋದೆಲ್ಲ ಮಾಡ್ತಾ ಇದ್ರು. ಅದ್ರ ಜೊತೆಗೆ ನಾನು ಕಂಪ್ಯೂಟರ್ ಕಲಿಬೇಕು ಅಂತ ಇದ್ದೀನಿ, ಟೈಪಿಂಗ್ ಕಲಿಬೇಕು ಅಂತ ಇದ್ದೀನಿ. ಸೊ ಟೈಪಿಂಗ್ ಕಲಿಯೋಕ್ಕೆ ಸ್ಟಾರ್ಟ್ ಮಾಡಿದ್ರು. ಅದಾದ್ಮೇಲೆ ಸ್ಟ್ರಿಕ್ಟಾಗಿ ಹೇಳಿದ್ರು, ನಿಮ್ಗೇನು ಅಡುಗೆ ಮಾಡ್ಕೊಡ್ಬೇಕು, ನಿಮ್ಗೇನು ಕೊಡ್ಬೇಕೆಲ್ಲ ಮಾಡ್ತೀನಿ, ಜೊತೆಗೆ ಇಲ್ಲಿವರೆಗೂ ಸಾಕಾಗಿದೆ, ನಾನು ನನ್ನ ಲೈಫನ್ನ ನಾನು ಸ್ವಲ್ಪ ಹೊರಗಡೆ ಪ್ರಪಂಚನ ನೋಡ್ತೀನಿ, ನೀವು ಇದೇ ಥರ ಇನ್ನೂ ಮಾಡೋಕ್ಕೆ ಟ್ರೈ ಮಾಡಿದ್ರೆ ನಾನು ಈ ಮನೆ ಬಿಟ್ಟು ಹೋಗ್ತೀನಿ ಅಂತ ಸ್ವಲ್ಪ ಸ್ಟ್ರಾಂಗ್ ಆಗಿ ಮಾತಾಡಿದ್ರು. ಅದಾದ್ಮೇಲೆ ಅವ್ರ ಹಸ್ಬೆಂಡ್ ಆಯಿತು ಕೆಲವೊಂದನ್ನು ಮಾಡೋಕ್ಕೆ ಬಿಟ್ಟರು. ಆಮೇಲೆ ಕಾರ್ ಡ್ರೈವಿಂಗ್ ಕಲ್ತ್ಕೊಂಡ್ರು, ಯೋಗ ಕಲ್ತ್ಕೊಂಡ್ರು, ಟೈಪಿಂಗ್ ಕಲ್ತ್ಕೊಂಡ್ರು, ಯೋಗ ಕ್ಲಾಸಸ್ನ ಮಾಡೋಕ್ಕೆ ಶುರು ಮಾಡಿದ್ರು. ಸೊ ಇವತ್ತು ಆರಾಮಾಗಿದ್ದಾರೆ, ಅಂದರೆ ಗಂಡ ಹೆಂಡತಿ ಇಬ್ರು ಆರಾಮಾಗಿದ್ದಾರೆ. ಇವಾಗ ಮದುವೆ ಆದಮೇಲೆ, ಮಗಂಗೆ ಮದುವೆ ಆದಮೇಲೆ ಇವಾಗೆಲ್ಲ ಸ್ವಲ್ಪ ಫ್ಯಾಮಿಲಿ ಚೆನ್ನಾಗಾಗಿದೆ. ಸೊ ಎಲ್ಲಿವರೆಗೂ ನಾವು ನಮ್ಮನ್ನ ನಾವು ಸೋಲ್ಸ್ಕೊಂತೀವಿ ಅಲ್ಲಿವರೆಗೂ ಎಲ್ಲರೂ ನಮ್ಮನ್ನ ಸೋಲಿಸ್ತಾರೆ. ಹೆದರ್ಸಿ ನಿಲ್ಬೇಕು ಹೌದು, ಆದ್ರೆ ದ್ವೇಷದಿಂದನೂ ಅಲ್ಲ, ಸ್ಟ್ಯಾಂಡ್ ತಗೊಬೇಕು, ನನಗಿದ್ರ ಅವಶ್ಯಕತೆ ಇದೆ, ನಾನು ಇದನ್ನ ಮಾಡಲೇಬೇಕಾಗಿದೆ ಅಂತ. ಸೊ ಮದುವೆ ಅನ್ನೋದು ಆ್ಯಕ್ಚುಲಿ ಒಂದು ಪವಿತ್ರವಾದ ಯಾತ್ರೆ ಅಂತ ನಾನೊಂದು ಪಾಡ್ಕ್ಯಾಸ್ಟಲ್ಲಿ ಹೇಳಿದ್ದೀನಿ. ಆ ಯಾತ್ರೆನ ಜಾತ್ರೆ ಮಾಡ್ಕೊಳ್ಳೋದು ನಾವೇನೆ. ಸೊ ಯಾವತ್ತೂ ಯಾತ್ರೆ ಯಾತ್ರೆ ಆಗೇ ಇರಬೇಕು, ಅಷ್ಟು ಪವಿತ್ರವಾಗಿದೆ ಆ್ಯಕ್ಚುಲಿ ಮದುವೆ ಅನ್ನೋದು. ಮದುವೆಲಿ ಕಲಿಯೋ ಅಷ್ಟು ನಾಲೆಜ್ ನಮಗೆ ನಿಜವಾಗ್ಲೂ ಬೇರೆ ಕಡೆ ಸಿಗುತ್ತೆ ಗೊತ್ತಿಲ್ಲ, ಆಯ್ತಾ? ಬಟ್ ನೀವು ಹೇಗೆ ಸ್ವೀಕರಿಸ್ತೀರಾ ಅದನ್ನ ಅನ್ನೋದ್ರ ಮೇಲೆನೆ. ನಿಮ್ಮ ನಿಜವಾದ ಕೋಚ್ ಯಾರು ಅಂದ್ರೆ ನಿಮ್ಮ ಗಂಡ, ನಿಮ್ಮ ಹೆಂಡತಿ. ಸೊ ಪವರ್ಫುಲ್ ಕೋಚ್ ಅವರು. ಅವ್ರನ್ನ ಕರೆಕ್ಟಾಗಿ ನೀವು ನಿಭಾಯಿಸೋದನ್ನ ಕಲ್ತ್ರೆ ಎಲ್ಲವನ್ನು ನಿಭಾಯಿಸ್ದಂಗೆ ಕಲ್ತಂಗೆ. ಸೊ ಫೈನಲಿ ನೀವು ಇನ್ನರ್ಲಿ ಸ್ಟ್ರಾಂಗ್ ಆಗಿ ಇನ್ನರ್ ಸ್ಟ್ರೆಂತ್ನ ನೀವು ಡೆವಲಪ್ ಮಾಡ್ಕೊಳ್ಳಿ. ಸೊ ಏನೇನು ಅರ್ಥ ಆಯಿತು ಅಂತ ಕಮೆಂಟ್ ಮಾಡಿ. ಫೈನಲಿ ಏನು, ಭರವಸೆಯೇ ಬದುಕು, ನಂಬಿಕೆ ಇರಲಿ. Thank you.